ನಮಸ್ತೆ, ನಾನು ಡಾಕ್ಟರ್ ಸೌಮ್ಯ. ಈ ವಾರದ ನಮಸ್ತೆ ಡಾಕ್ಟರಲ್ಲಿ ನಾವು ನೋಡೋಣ ಸೆಲ್ಫ್ ಮೋಟಿವೇಶನ್ ಅಥವಾ ಸ್ವಯಂ ಪ್ರೇರಣೆಯ ಬಗ್ಗೆ. ಒಬ್ಬ ಬಾಲಕ ಗುರುಕುಲಕ್ಕೆ ಬರ್ತಾನೆ, ವಿದ್ಯಾಭ್ಯಾಸವನ್ನು ಮಾಡುವಂತಹ ಉದ್ದೇಶದಿಂದ ಬಂದಿರ್ತಾನೆ. ಗುರುಗಳು ಅವನ ಹಸ್ತವನ್ನು ನೋಡಿಬಿಟ್ಟು ಹಸ್ತ ಸಾಮುದ್ರಿಕೆಯ ಪ್ರಕಾರ ನೀನು ವಿದ್ಯೆ ಕಲಿಯೋಕ್ಕೆ ಸಾಧ್ಯನೇ ಇಲ್ಲ, ಯಾಕೆಂದರೆ ನಿನ್ನ ಕೈಯಲ್ಲಿ ವಿದ್ಯಾರೇಖೆಯೇ ಇಲ್ಲ, ಸುಮ್ಮನೆ ಸಮಯವನ್ನು ವ್ಯರ್ಥ ಮಾಡಬೇಡಪ್ಪ, ವಾಪಸ್ ಹೋಗ್ಬಿಡು ಅಂತ ಹೇಳ್ತಾರೆ. ಆಗ ಬಾಲಕ, ಗುರುಗಳೇ, ವಿದ್ಯಾರೇಖೆ ಅಂದರೆ ಹೇಗಿರುತ್ತೆ, ಎಲ್ಲಿರುತ್ತೆ, ತಿಳಿಸ್ಕೊಡಿ ಅಂತ ಕೇಳ್ತಾನೆ. ಗುರುಗಳು ತೋರಿಸ್ಕೊಡ್ತಾರೆ. ಬಾಲಕ ಒಂದು ಕ್ಷಣವನ್ನು ವ್ಯರ್ಥ ಮಾಡದೆ ಅಲ್ಲೇ ಇದ್ದಂತಹ ಒಂದು ಚೂಪು ಕಲ್ಲನ್ನು ತಗೊಂಡು ತನ್ನ ಅಂಗೈ ಮೇಲೆ ಒಂದು ಗೆರೆಯನ್ನು ಆ ಕಲ್ಲಿನಿಂದ ಕೊರೆದುಕೊಳ್ತಾನೆ. ರಕ್ತ ಝಿಲ್ಲನೆ ಚಿಮ್ಮತ್ತೆ. ಅಲ್ಲಿದ್ದಂತಹ ಬೇರೆ ಬಾಲಕರು, ಗುರುಗಳು ಎಲ್ಲರೂ ಬೆಕ್ಕಸ ಬೆರಗಾಗಿ ನೋಡ್ತಾ ಇರ್ತಾರೆ. ಇಷ್ಟೆಲ್ಲ ಆದರೂ ಆ ಹುಡುಗನ ಕಣ್ಣಿನ ಹೊಳಪು ಒಂದು ಸ್ವಲ್ಪ ಕೂಡ ಕಡಿಮೆ ಆಗಿರೋದಿಲ್ಲ. ಆಗ ಗುರುಗಳು ಹೇಳ್ತಾರೆ, ನಿನ್ನ ಕೈಯಲ್ಲಿ ಅಂಗೈಯಲ್ಲಿ ವಿದ್ಯಾರೇಖೆ ಇಲ್ಲದೆ ಇರಬಹುದು ಮಗು, ಆದರೆ ಕಲಿಯಬೇಕು ಎನ್ನುವಂಥ ಒಂದು ಸ್ವಯಂ ಪ್ರೇರಣೆ ನಿನ್ನಲ್ಲಿ ಏನಿದೆ, ಆ ಒಂದು ಕೆಚ್ಚು, ಆ ಒಂದು ಛಲ ನಿನ್ನಲ್ಲಿ ಏನಿದೆ, ನೀನು ಖಂಡಿತವಾಗಿ ವಿದ್ಯೆಯನ್ನು ಕಲಿಯೋಕ್ಕೆ ಸಾಧ್ಯ ಇದ್ದೇ ಇದೆ, ಬಾ ನನ್ನ ಶಿಷ್ಯನಾಗು ಅಂತ ಅವನನ್ನು ಸ್ವೀಕಾರ ಮಾಡ್ತಾರೆ. ಅನೇಕ ವರ್ಷಗಳ ಆ ವಿದ್ಯಾಭ್ಯಾಸದ ಪರಿಣಾಮವಾಗಿ ಬಂದಂಥ ಎಲ್ಲ ಅಡೆ ತಡೆಗಳನ್ನು ನಿವಾರಿಸಿ ಮುಂದೆ ಹೋಗಿ ಈ ಬಾಲಕ ಮುಂದೆ ಸಂಸ್ಕೃತ ಭಾಷೆಗೆ ಆಧಾರವಾದಂಥ ವ್ಯಾಕರಣ ಸೂತ್ರಗಳನ್ನು ಹೊಂದಿರುವಂಥ ಅಷ್ಟಾಧ್ಯಾಯಿ ಅನ್ನುವಂಥ ಒಂದು ಮಹಾನ್ ಗ್ರಂಥವನ್ನು ರಚನೆ ಮಾಡ್ತಾನೆ. ಅವರೇ ಪಾಣಿನಿ. ಇಷ್ಟು ಸಾವಿರ ವರ್ಷಗಳ ಬಳಿಕ ಕೂಡ ಆ ಗ್ರಂಥವೇ ಇಂದಿಗೂ ಸಂಸ್ಕೃತ ವ್ಯಾಕರಣಕ್ಕೆ ಆಧಾರವಾದಂಥ ಒಂದು ಗ್ರಂಥವಾಗಿದೆ. ಸೊ ಮತ್ತೊಮ್ಮೆ ಗಮನಿಸಿ, ವಿದ್ಯಾರೇಖೆ ಇಲ್ಲದೇ ಇದ್ದಂತಹ ಒಬ್ಬ ಬಾಲಕ ಇವತ್ತಿಗೂ ನೆನಪಿಸಿಕೊಳ್ಳಬಹುದಾದಂಥ ಒಂದು ಪ್ರಕಾಂಡ ಪಂಡಿತರಾದರು ಅಂದರೆ ಅದರ ಮೂಲ ಕಾರಣ ಅವರಲ್ಲಿದ್ದಂತಹ ಸ್ವಯಂ ಪ್ರೇರಣೆ. ಸೊ ಈ ಸ್ವಯಂ ಪ್ರೇರಣೆ ಅಥವಾ ಸೆಲ್ಫ್ ಮೋಟಿವೇಶನ್ ಎಷ್ಟು ಮುಖ್ಯ ಅನ್ನೋದನ್ನು ಈ ಕಥೆಯಿಂದ ನಾವು ಖಂಡಿತವಾಗಿ ತಿಳಿದುಕೋಬೋದು. ಸೊ ದಿನ ಬೆಳಗಾದರೆ ನಮ್ಮಲ್ಲಿ ಅನೇಕರು ಯಪ್ಪ ಯಾಕಾರ ಬೆಳಗಾಯಿತು ಅನ್ಕೋತೀವಿ, ಯಾವ ಕೆಲಸ ಮಾಡೋಕ್ಕೆ ನಮಗೆ ಉಮೇದಿ ಇಲ್ಲ ಅನ್ಕೋತೀವಿ. ಇನ್ನು ಕೆಲವರು ದೈಹಿಕವಾಗಿ ಯಾವ ರೋಗ ಇಲ್ಲದೇ ಇದ್ದರೂ ಕೂಡ ತುಂಬ ಸುಸ್ತಾಗತ್ತೆ, ಬಳಲಿಕೆ ಆಗುತ್ತೆ, ನಿಶಕ್ತಿ ಆಗುತ್ತೆ ಅಂತ ಇರ್ತಾರೆ. ಸೊ ಇದೆಲ್ಲದರ ಮೂಲ ಕಾರಣ ಏನಿದೆ, ಅವರಿಗೆ ಸ್ವಯಂ ಪ್ರೇರಣೆಯೇ ಇಲ್ಲದೆ ಇರೋದು. ಯಾವಾಗ ಅವರು ಒಂದು ಪ್ರೇರಣೆಯನ್ನು ತಮ್ಮೊಳಗೆ ತಾವು ಕಂಡುಕೊಳ್ತಾರೆ, ಒಂದು ಉತ್ಸಾಹದಿಂದ, ಜೀವನೋತ್ಸಾಹದಿಂದ ಬದುಕ್ತಾರೆ, ಆಗ ಈ ಎಲ್ಲ ಸಮಸ್ಯೆಗಳು ಪರಿಹಾರವಾಗ್ತವೆ.
ಸೊ ಇವತ್ತಿನ ಕಾಲದಲ್ಲಿ ಬೇರೆ ಯಾರೋ ಬಂದು ನಮಗೆ ಪ್ರೇರಣೆ ಕೊಡ್ತಾರೆ, ಯಶಸ್ಸಿನ ಹಾದಿಯಲ್ಲಿ ನಮ್ಮನ್ನು ಕರ್ಕೊಂಡು ಹೋಗ್ತಾರೆ, ನಮ್ಮನ್ನು ಉದ್ಧಾರ ಮಾಡ್ತಾರೆ ಅಂತ ನಾವು ಅಂದ್ಕೊಂಡ್ರೆ ನಮ್ಮಷ್ಟು ಮೂರ್ಖರು ಬಹುಶಃ ಯಾರೂ ಇಲ್ಲ. ಸೊ ನಮ್ಮ ಒಳಗಿನಿಂದ ಆ ಪ್ರೇರಣೆ ಬರಬೇಕು. ಆ ಸ್ವಯಂ ಪ್ರೇರಣೆಯೇ ನಮ್ಮನ್ನು ಸಾಧನೆಯ ಹಂತಕ್ಕೆ ಕರೆದುಕೊಂಡು ಹೋಗ್ಬೋದು. ಬೇರೆಯವರು ನಿಮ್ಮನ್ನು ಒಂಚೂರು ಮುಂದೂಡ್ಬೋದು, ಆದರೆ ಮುಂದೆ ನೀವು ಜೀವನದಲ್ಲಿ ನಿರಂತರವಾಗಿ ಈ ಯಶಸ್ಸಿನತ್ತ ಸಾಗಬೇಕು ಅಂತಂದರೆ ಅದಕ್ಕೆ ನಿಮ್ಮ ಒಳಗಿನಿಂದ ನಿಮ್ಮ ಸ್ವಯಂ ಪ್ರೇರಣೆಯೇ ಅದಕ್ಕೆ ಬಲ ನೀಡಲು ಸಾಧ್ಯ. Believe in yourself. If you don't believe, nobody will believe. ನೀವು ಒಂದು ಮಾತು ಕೇಳಿರ್ಬೋದು, ಪರಾಭವ ಅನ್ನೋದು ಪ್ರತಿಸ್ಪರ್ಧಿಗಳಿಂದ ನಾವು ಸೋಲನ್ನು ಅನುಭವಿಸಿದರೆ ಅದು ಪರಾಭವ ಅಲ್ಲ. ಯಾವಾಗ ನಮ್ಮೊಳಗೆ ನಾವು ಪ್ರೇರಣೆಯನ್ನು ಕಂಡುಕೊಳ್ಳುವಲ್ಲಿ ವಿಫಲರಾಗ್ತೀವಿ, ಯಾವಾಗ ನಮ್ಮ ಶ್ರದ್ಧೆಯಲ್ಲೇ ನಮಗೆ ನಂಬಿಕೆ ಹೊರಟು ಹೋಗುತ್ತೆ, ಯಾವಾಗ ನಮ್ಮ ಗುರಿಯಿಂದ ನಾವು ವಿಮುಖರಾಗ್ತೀವಿ, ಅದು ಪರಾಭವ. ಸೊ ಈ ಸ್ವಯಂ ಪ್ರೇರಣೆ ಅನ್ನೋದು ನಮ್ಮ ಒಳಗಿನಿಂದ ಚಿಮ್ಮಿ ಉಕ್ಕಿ ಹರಿಯಬೇಕು. ಆಗಷ್ಟೇ ನಾವು ಯಶಸ್ಸಿನತ್ತ ಸಾಗಕ್ಕೆ ಸಾಧ್ಯವಾಗುತ್ತೆ. ಒಬ್ಬ ಒಂದು ಆನೆಯನ್ನ ಒಂದು ಚಿಕ್ಕ ಸರಪಳಿಯಿಂದ ಒಂದು ಮರದ ಬೊಡ್ಡೆಗೆ ಕಟ್ಟಾಕಿದ್ದನ್ನ ಗಮನಿಸ್ತಾನೆ. ಇಷ್ಟು ದೊಡ್ಡ ಆನೆಗೆ ಈ ಚಿಕ್ಕ ಸರಪಳಿ ಎಲ್ಲಿ ತಡೆಯುತ್ತೆ, ಈ ಮರದ ಬೊಡ್ಡೆಯಲ್ಲಿ ತಡೆಯುತ್ತೆ ಅಂತ ಅವನಿಗೆ ಕುತೂಹಲ ಆಗುತ್ತೆ. ಅವನು ಇದರ ಬಗ್ಗೆ ಪ್ರಶ್ನೆ ಕೇಳಿದಾಗ ಅವನಿಗೆ ಸಿಕ್ಕಂತಹ ಉತ್ತರ ನಿಜವಾಗಲೂ ಆಶ್ಚರ್ಯವನ್ನು ಉಂಟು ಮಾಡುತ್ತೆ. ಏನಪ್ಪ ಅಂತಂದರೆ, ಈ ಆನೆ ಚಿಕ್ಕ ಮರಿ ಆದಾಗಿನಿಂದಲೂ ಈ ಸಣ್ಣ ಸರಪಳಿ ಮತ್ತು ಮರದ ಬೊಡ್ಡೆಯಿಂದಲೇ ಅದನ್ನು ಬಂಧಿಸಿಟ್ಟಿದ್ದಾರೆ. ಆವಾಗ ಯಾವಾಗ ಆನೆ ಪ್ರಯತ್ನ ಮಾಡಿತ್ತು ತಪ್ಪಿಸ್ಕೊಂಡು ಹೋಗೋಕ್ಕೆ, ಆದರೆ ಅದು ಆಗೋದಿಲ್ಲ ಅಂತ ಅದು ಮರಿ ಇತ್ತಲ್ಲ, ಆವಾಗ ಆಗಲಿಲ್ಲ. ಆದರೆ ಅದು ಆಗದೇ ಇದ್ದಿದ್ದನ್ನು, ತಾನು ವಿಫಲನಾಗಿದ್ದನ್ನು ಅದೇ ಸತ್ಯ ಅಂತ ನಂಬ್ಕೊಂಡಂತಹ ಆನೆ ತಾನು ದೊಡ್ಡದಾಗಿ ಬೆಳೆದರೂ ಕೂಡ, ದೊಡ್ಡ ಆನೆ ಆದರೂ ಕೂಡ ನನ್ನಿಂದ ಇದು ಆಗೋದಿಲ್ಲ ಅಂತ ಪ್ರಯತ್ನವನ್ನೇ ಮಾಡದೇ ಇರೋದ್ರಿಂದ ಅದನ್ನು ಹಾಗೆ ಬಂಧಿಸಿಟ್ಟಿದ್ದಾರೆ. ನಾವು ಕೂಡ ನಮ್ಮ ಯಾವುದೋ ಒಂದು ಹಳೆಯ ಅನುಭವವನ್ನು, ಒಂದು ಕಹಿ ಘಟನೆಯನ್ನು ನೆನಪಿಸ್ಕೊಂಡು ಅದನ್ನೇ ಸತ್ಯ ಅಂತ ಅಂದ್ಕೊಂಡು ನಮ್ಮೊಳಗಿರುವಂಥ ಒಂದು ಏನು ಕೆಪಾಸಿಟಿ ಇದೆ, ಸಾಮರ್ಥ್ಯ ಇದೆ ಅನ್ನೋದನ್ನು ನಾವೇ ಮರೆತು ಬಿಟ್ಟರೆ ನಮ್ಮಿಂದ ಸಾಧನೆ ಮಾಡೋಕ್ಕೆ ಸಾಧ್ಯ ಆಗದೇ ಹೋಗ್ಬೋದು. ಆದರೆ ನಮ್ಮನ್ನು ನಾವು ನಂಬಿಕೊಂಡು ಖಂಡಿತ ನನ್ನಿಂದ ಇದು ಸಾಧ್ಯ ಅಂತ ನಾವು ಮುಂದುವರೆದರೆ ಆಗದೇ ಇರುವಂಥದ್ದು ಬಹುಶಃ ಯಾವುದೂ ಇರಲಿಕ್ಕಿಲ್ಲ. ಸೊ ಡಿ ವಿ ಜಿಯವರು ಹೇಳ್ತಾರೆ, ಓರ್ವನೇ ನಿಲುವೆ ನೀನುತ್ಕಟ ಕ್ಷಣಗಳಲ್ಲಿ, ಧರ್ಮ ಸಂಕಟಗಳಲ್ಲಿ, ಜೀವ ಸಮರದಲ್ಲಿ, ನಿರ್ವಾಣ ದೀಕ್ಷೆಯಲ್ಲಿ, ನಿರ್ಯಾಣ ಘಟ್ಟದಲ್ಲಿ, ನಿರ್ಮಿತ್ರ ನಿರಲು ಕಲಿ ಮಂಕುತಿಮ್ಮ.
ಮಂಕುತಿಮ್ಮನ ಕಗ್ಗದ ಆರುನೂರ ಎಂಬತ್ತೊಂಬತ್ತನೇ ಚರಣ ಇದು. ಡಿ ವಿ ಜಿಯವರು ಹೇಳ್ತಾರೆ, ನಿರ್ಮಿತ್ರನಿರಲು ಕಲಿ. ನಿಮಗೆ ಜೀವನದಲ್ಲಿ ಫ್ರೆಂಡ್ಸ್ ತುಂಬ ಮುಖ್ಯ, ಒಪ್ಕೋತೇನೆ. ಆದರೆ ಕೆಲವೊಂದು ಕ್ಷಣಗಳಲ್ಲಿ, ನಿರ್ಣಾಯಕ ಘಟ್ಟಗಳಲ್ಲಿ, ಧರ್ಮ ಸಂಕಟಗಳಲ್ಲಿ, ಜೀವ ಸಮರದಲ್ಲಿ ನಾವು ಒಬ್ಬರೇ ನಿಲ್ಲಬೇಕಾಗತ್ತೆ. ಅಂತಹ ಸಮಯದಲ್ಲಿ ನಾವು ನಿರ್ಮಿತ್ರನಿರಲು ಕಲಿಬೇಕಾಗತ್ತೆ. ಆಗ ನಮ್ಮನ್ನು ಮುನ್ನಡೆಸುವುದು, ನಮಗೆ ಸಾಥ್ ಕೊಡುವಂಥದ್ದು, ನಮ್ಮ ಸ್ನೇಹಿತರಂತೆ ನಡೆದುಕೊಳ್ಳೋದು ನಮ್ಮ ಒಳಗಿನ ಪ್ರೇರಣೆ ಮಾತ್ರ. ಈ ಸ್ವಯಂ ಪ್ರೇರಣೆಯಿಂದ ನಾವು ಸ್ಫೂರ್ತಿ ಪಡೆದು ಅಂಥ ನಿರ್ಣಾಯಕ ಘಟ್ಟಗಳಲ್ಲಿ ಜೀವನದಲ್ಲಿ ನಾವು ಮುಂದೆ ಹೋಗುವುದನ್ನು, ಯಶಸ್ಸನ್ನು ಗಳಿಸುವುದನ್ನು ಕಲ್ತ್ಕೋಬೇಕು. ಅದು ಡಿ ವಿ ಜಿಯವರ ಆಶಯ. ಸೊ ಈ ಒಂದು ಸ್ವಯಂ ಪ್ರೇರಣೆ ನಮ್ಮೆಲ್ಲರಲ್ಲಿ ಚಿಮ್ಮಲಿ, ನಮ್ಮ ಜೀವನದಲ್ಲಿ ಉಕ್ಕಿ ಹರಿಯಲಿ ಎನ್ನುವಂಥ ಆಶಯದೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.